ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಉತ್ತರಾಖಂಡ್ನಲ್ಲಿ ನದಿಗೆ ಬಿದ್ದ ಬಸ್, ಓರ್ವ ಪ್ರಯಾಣಿಕ ಸಾವು, ಹಲವರು ನೀರು ಪಾಲು, ಮತ್ತೊಂದೆಡೆ ಪ್ರವಾಹಕ್ಕೆ ಕೊಚ್ಚಿ ಹೋದ ಕಾರ್ಮಿಕರು. ಕರ್ನಾಟಕದಲ್ಲಿ ಆರಿದ್ರ ಮಳೆಯಾರ್ಭಟ, ಆರು ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ. ಮೂಡಿಗೆರೆ ತಾಲೂಕಿನಲ್ಲಿ ಸೇತುವೆ ಸಂಪೂರ್ಣ ಮುಳುಗಡೆ, ಸಂಪರ್ಕ ಕಡಿತ. ಅಲ್ಪಸಂಖ್ಯಾತರ ಅನುದಾನ ದುರ್ಬಳಕೆ ಕೇಸ್, ಮುನ್ನೂರ ತೊಂಬತ್ತೆಂಟು ಕೋಟಿ ಹಣ ಕಾಮಗಾರಿಗೆ ಅನುಮೋದನೆ. ಸ್ಪಷ್ಟನೆ ಕೇಳಿ ಆರ್ಥಿಕ ಇಲಾಖೆಯಿಂದ ಆಡಳಿತ ಇಲಾಖೆಗೆ ಪತ್ರ. ಕೈಪಡೆಯಲ್ಲಿ ಜೋರಾದ ಅಸಮಾಧಾನದ ಒಳಬೇಗುದಿ, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ ಹೈಕಮಾಂಡ್. ಮುಂದಿನ ವಾರ ರಾಜ್ಯಕ್ಕೆ ಉಸ್ತುವಾರಿ ಎಂಟ್ರಿ. ಇಂಧನ ಇಲಾಖೆಯಿಂದ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಗೌರವ ಗುಪ್ತಾ. ಬೆಂಗಳೂರಿನಲ್ಲಿ ವಿದ್ಯುತ್ ಅವಘಡದ ಬಗ್ಗೆ ಜಾಗೃತಿ. ರಾಜ್ಯ ಇಂಧನ ಇಲಾಖೆಯ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ರಾಜಾಜಿನಗರದ ಒರಾಯನ್ ಮಾಲ್ ಆವರಣದಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ವಿದ್ಯುತ್ ಅವಘಡ ತಪ್ಪಿಸುವ ಸಲುವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಸುರಕ್ಷತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮದ ಅಂಗವಾಗಿ ಒರಾಯನ್ ಮಾಲ್ನಿಂದ ರಾಜಾಜಿನಗರ ಬೆಸ್ಕಾಂ ಕಚೇರಿಯವರೆಗೆ ಕಾಲ್ನಡಿಗೆಯ ಜಾಥಾವನ್ನ ನಡೆಸ್ತಾ ಇದ್ದು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಭಾಗಿಯಾಗಲಿದ್ದಾರೆ. ಇನ್ನು ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಅಧಿಕಾರಿಗಳಾದ ಪಂಕಜ್ ಕುಮಾರ್ ಪಾಂಡೆ, ಶಿವಶಂಕರ್ ಎನ್ಟಿ, ಎನ್ ಅಪ್ಪಚ್ಚು ಹಾಗೂ ಅಶ್ವರಾಮಾನುಜ ಪ್ರೈವೇಟ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕರಾದ ರಾಮಚಂದ್ರ ಆರ್ ಆನವೇರಿ ಅವರು ಸೇರಿದಂತೆ ಹಲವಾರು ಗಣ್ಯರು ಕೂಡ ಭಾಗಿಯಾಗಿದ್ದಾರೆ.
ಗೌರವ ಅತಿಥಿಗಳಾಗಿ ಆಗಮಿಸಿರುವ ಕರ್ನಾಟಕ ವಿದ್ಯುತ್ ಮತ್ತೊಬ್ಬ ಗಣ್ಯರು ಈ ಕಾರ್ಯಕ್ರಮಕ್ಕೆ ಗೌರವ ಅತಿಥಿಗಳಾಗಿ ಆಗಮಿಸಿರುವ.
ಈ ದಿನಾಚರಣೆ ಭಾರತದ ಆದ್ಯಂತ ನಾವು ಮಾಡ್ತಾ ಇದ್ದೀವಿ. ಆಬ್ಜೆಕ್ಟಿವ್ ಏನಾಗಿದೆ ಅಂದ್ರೆ, ಎಲೆಕ್ಟ್ರಿಕಲ್ ಸೇಫ್ಟಿಯನ್ನು ನಾವು ಎನ್ಶೂರ್ ಮಾಡಬೇಕು. ಆ ಎಲೆಕ್ಟ್ರಿಕಲ್ ಸೇಫ್ಟಿ ಸಲುವಾಗಿ ಇವತ್ತಿನ ಈ- ಈ ದಿನ ನಾವು ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದರಲ್ಲಿ ಈ ವರ್ಷದ theme smart energy smart nation. Smart energy smart nation ಏನಕ್ಕೆ ಹೇಳ್ತೀವಿ ಅಂದ್ರೆ, ಮುಂದೆ ಯಾವ ರೀತಿಯಲ್ಲಿ ನಮ್ಮಲ್ಲಿ ಡೆವಲಪ್ಮೆಂಟ್ ಆಗ್ತದೆ, ಡೆವಲಪ್ಮೆಂಟ್ಗೆ ತಕ್ಕಂತೆ ಎಲೆಕ್ಟ್ರಿಕಲ್ ಎನರ್ಜಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಎಲೆಕ್ಟ್ರಿಕಲ್ ಎನರ್ಜಿ ಕನ್ಸಂಪ್ಷನ್ ಆದವಾಗ ಬೇರೆ ಬೇರೆ ತರದ್ದು ಎನರ್ಜೀಸ್ ಅನ್ನು ನಾವು ಜನರೇಟ್ ಮಾಡಿ, ವಿಂಡ್, ಸೋಲಾರ್, ಥರ್ಮಲ್ ಮತ್ತು ಬೇರೆ ಏನೇನಿದೆ ಅದನ್ನ ನಾವು ಜನರೇಟ್ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಇನ್ಸ್ಟಾಲೇಷನ್ಸು, ಕನ್ಸಂಪ್ಷನ್ ಸೆಂಟರ್ಸು ಅದೆಲ್ಲ ಕೂಡ ಜಾಸ್ತಿ ಆಗ್ತದೆ. ಆದರೆ ಅದಕ್ಕೆ ತಕ್ಕಂತೆ ಇಲ್ಲಿ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಆಗಲಿ ಅಥವಾ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಆಗಲಿ, ಅದರ ಸಂಬಂಧಪಟ್ಟಂತೆ ಇರ್ತಕ್ಕಂಥ ರಿಸ್ಕ್ಸ್, ಅಲ್ಲಿ ಇರ್ತಕ್ಕಂಥದ್ದು ಒಂದು ಆ, ಆ, ಏನೋ ಡೇಂಜರ್ಸ್ ಇದೆ, ಅದನ್ನ ಒಂದು ಆ, ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿರುತ್ತದೆ. ಸೊ ಈ ಸಂದರ್ಭದಲ್ಲಿ ನಾನು ತಮ್ಗೆಲ್ರಿಗೂ ಆ, ಒಳ್ಳೆದು ಹಾರೈಸ್ತೇನೆ. ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಅದ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಮೂಲಕ. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಒಂದು ಆ, ರಾಜ್ಯಾದ್ಯಂತ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಭಾರ ಕರ್ನಾಟಕ ಸರ್ಕಾರ ಅದನ್ನು ಕ್ರಿಯೇಟ್ ಮಾಡಿದ್ದೆ. ಆ, ಭಾರತ ಕರ್ನಾಟಕ ಸರ್ಕಾರ ಸೃಷ್ಟಿಸಿದ ಈ ಸಂಸ್ಥೆ ಮೂಲಕ ನಾವು ಜನರಲ್ಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಯಾವಾಗಲೂ ನಾವು ಕೆಲಸ ಮಾಡ್ತೀವಿ. ಆ, ಇಡೀ ವರ್ಷ ಮಾಡ್ತಕ್ಕಂಥ ಕೆಲಸ ಇದ್ದರೂ ಕೂಡ ಈ ವರ್ಷ ಈ ಆ, ಇದೊಂದು ದಿನ, this particular day ನಾವು ಆಚರಣೆ ಏನಕ್ಕೆ ಮಾಡ್ತೀವಿ ಅಂದ್ರೆ, ಇದರ ಬಗ್ಗೆ ಒಂದು ಸಾರ್ವಜನಿಕರಲ್ಲಿ, ಜನರಲ್ ಪಬ್ಲಿಕ್ನಲ್ಲಿ ಒಂದು ಅವೇರ್ನೆಸ್ ಇರಲಿ ಅಂತ ಹೇಳಿ ಉದ್ದೇಶದಿಂದ ಅದನ್ನ ನಾವು ಮಾಡ್ತಾ ಇದೀವಿ.
So many violations will be there and are happening. Uh, in fact, uh, now uh, A C S ಗೆ ಮಾತಾಡ್ತಾ ಇದ್ದೇನೆ. Uh, we should take up uh, some kind of a protection camp or campaign for the transmission lines, for the land below the transmission lines. ಒಂದು uh, ಏನ್ ಮಾಡ್ಬೋದು ನಾವು, Dwarf trees dwarf plantation ಹಾಕ್ಬಿಟ್ಟು, which actually is in conformity with Electrical Inspectorate safety norms also. ಆ ಥರ ಮಾಡಿಕೊಂಡು ಒಂದು ಚೆನ್ನಾಗಿ ಗ್ರೀನ್ ಸ್ಪೇಸ್ ಕ್ರಿಯೇಟ್ ಮಾಡಬೇಕು. This will give you uh, free oxygen as well as it will give uh, it will protect the place also, land also, will avoid accidents. Second, ನಮ್ಮ ಏನು ಕ್ರೈಟೀರಿಯಾಸ್ ಇದೆ, ಈಗ ಬಹಳಷ್ಟು ಬದಲಾವಣೆ ಆಗ್ತಾ ಇದೆ ನಮ್ಮ ಟವರ್ ಹೈಟ್ನಲ್ಲಿ ಇದು ಎಲ್ಲ. So we are going for narrow base towers and all that, but still we have to protect the land. So ಅದರ ಬಗ್ಗೆ we have to find innovative ways of protecting the land. ಬೆಸ್ಕಾಂನಲ್ಲಿ ನಾವು ಆ, ಆ, ನೋಡಿದ್ದೇವೆ, ಈಗಲೂ ಕೂಡ ನಾವು ನೋಡ್ತೇವೆ, ಬಹಳಷ್ಟು ನಮ್ಮ ಎಂಪ್ಲಾಯೀಸ್ ಅವರು ಪ್ರಾಣ ಕಳ್ಕೊಡ್ತಾರೆ, ಯಾಕೆಂದ್ರೆ they will not follow the safety norms and many time many times they become careless, ಯಾಕೆಂದ್ರೆ ಸೇಮ್ ಕೆಲಸ ಅವರು ಪ್ರತಿ ದಿವಸ ಮಾಡ್ತಾ ಹೋಗ್ತಾರೆ. So they think that, okay, say we may not get this protective gear, we should not use that. But ಪ್ರತಿ ದಿವಸ ಅವರು ಕೆಲಸ ಮಾಡ್ ಅದು ಆಫೀಸ್ ಹೋದ್ಮೇಲೆ ಆ, ಒಂದು ಪ್ರಾಕ್ಟೀಸ್ ಇತ್ತು, ಅದ್- ಇದು ಈಗಲೂ ಕೂಡ ಬಹುಶಃ ಇರ್ಬೋದು, that they used to take a oath for safety and after that go to the field. This is a very common practice in industries. Yeah, you go to any industry, they will have a safety drive every day, a safety oath, which happens in the K P C L also, in a lot of other industries, because it's extremely important. A small mistake or error, ಅಲ್ಲಿಂದ ಅದು ಬಹಳಷ್ಟು ಪ್ರಾಣ ಹೋಗ್ಬೋದು ಆ ಥರ.
ಸೇಫ್ಟಿ ವೀಕ್ ಜೂನ್ ಕೊನೆ ವಾರ, ಅಂದರೆ ಇವತ್ತಿಂದ ಇವತ್ತಿನಿಂದ ಎರಡು ಏಳು ಜುಲೈ ಎರಡರವರೆಗೆ ನಾವೊಂದು ಎಲೆಕ್ಟ್ರಿಕಲ್ ಸೇಫ್ಟಿ ವೀಕ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಲಾಖೆಯ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ತಾಂತ್ರಿಕ ಸಿಬ್ಬಂದಿ ವರ್ಗದವರು, ಎಸ್ಟಾಬ್ಲಿಷ್ಮೆಂಟ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯತೆ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸಹಯೋಗದೊಂದಿಗೆ ಈ ಒಂದು ಅಭಿಯಾನವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿಯವರು ಒಂದು ಥೀಮ್ ಕೊಟ್ಟಿದ್ದಾರೆ, ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ. ಈ B E S battery energy storage system, ಹಾಗೆ ಇ ವಿ ಚಾರ್ಜಿಂಗ್ ಇನ್ಸ್ಟಾಲೇಷನ್ಸ್ದು, ಆಮೇಲೆ ಸೋಲಾರ್ ರೂಫ್ ಟಾಪು, ಇದರಲ್ಲಿ ಇನ್ಸ್ಟಾಲೇಷನ್ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಎಲೆಕ್ಟ್ರಿಕಲ್ ಸೇಫ್ಟಿ ಆಸ್ಪೆಕ್ಟ್ನ ಯೂಸ್ ಮಾಡಿಕೊಂಡು ಆ ಇನ್ಸ್ಟಾಲೇಷನ್ನ ಎಲೆಕ್ಟ್ರಿಸಿಟಿನ ಯೂಸ್ ಮಾಡಬೇಕು ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೆಲ್ಲ ಹಮ್ಮಿಕೊಳ್ಳೋಣ, ಈ ಕಾರ್ಯಕ್ರಮವನ್ನ ಯಶಸ್ಸುಗೊಳಿಸೋಣ. ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇವತ್ತು ಇದೊಂದು ಆ, ಶುಭಾರಂಭ. ಇನ್ನು ಒಂದು ವರ್ಷ ಒಂದು ವಾರ full Electrical Inspectorate in association with Karnataka Electrical Contractors Association ಅವರ ಸಹಯೋಗದೊಂದಿಗೆ ಈ ಒಂದು ಪ್ರೋಗ್ರಾಮ್ನ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಈ ಜನಸಾಮಾನ್ಯರಿಗೆ ಮಾಹಿತಿ ನೀಡುವ ಸಹಯೋಗ, ಈ ಮಾಹಿತಿ ನೀಡುವಂತ ಒಂದು ಕಾರ್ಯಕ್ರಮ ಆಗ್ಲಿ ಅಂತ.
ಆಗಿದೆ. ಇಡೀ ರಾಜ್ಯದ ಇನ್ನೂ ನೂರ ಎಪ್ಪತ್ತೈದು ತಾಲೂಕು ಸಮಿತಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ನಮ್ಮ ಸಂಸ್ಥೆ ಇದೆ. ಖಂಡಿತವಾಗ್ಲೂ ಏನು ಇವತ್ತು ಈ ಸುರಕ್ಷತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಆ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಿಗೆ ಆ ಜಿಲ್ಲೆಯ ವಿದ್ಯುತ್ ಪರಿವೀಕ್ಷಣಾಲಯದ ಅಧಿಕಾರಿಗಳ ಜೊತೆ ಸೇರಿ ಗ್ರಾಹಕರಿಗೆ ಹಾಗೂ ನಮ್ಮ ಕಾರ್ಮಿಕರಿಗೆ ಸುರಕ್ಷತೆ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ವಿದ್ಯುತ್ ಅವಘಡಗಳನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಕೈ ಜೋಡಿಸೋಣ ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ವೇದಿಕೆ ಮುಖಾಂತರ ನಾನು ವಿದ್ಯುತ್ ಪರಿವೀಕ್ಷಣಾಲಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವುಗಳು ಪ್ರತಿ ಜಿಲ್ಲೆಯಲ್ಲಿ ನಿಮ್ಮ ಇಂಧನ ಇಲಾಖೆಯ ಅಧಿಕಾರಿಗಳು ಇರ್ತಾರೆ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ದಿನವಾದ್ರೂ ಆ ವ್ಯಾಪ್ತಿಯ ಕಾರ್ಮಿಕರು ಅಥವಾ ಇಲಾಖೆಯ ಅಧಿಕಾರಿಗಳಿಗೆ ಕರೆದು ಒಂದು ಸಭೆಯನ್ನ ಆಯೋಜನೆ ಮಾಡಿ ಈ ಒಂದು ಸೇಫ್ಟಿ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಇನ್ನೂ ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಈ ಅವಘಡಗಳನ್ನ ತಪ್ಪಿಸಬಹುದು ಅಂತ ನನ್ನ ಅನಿಸಿಕೆ ಸಂಪೂರ್ಣ ಆಗಿದೆ.
ಮೇಡಮ್, ಈಗ ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ ಏನಕ್ಕೆ ಇಟ್ಕೊಂಡಿದೀವಿ ಅಂದ್ರೆ, ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿಯಿಂದ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಇತ್ತೀಚೆಗೆ ನಾವು ಎನರ್ಜಿನ ಒಂದೇ ಇದು ಇದುವರೆಗೂ ಕನ್ವೆನ್ಷನಲ್ ಅಲ್ಲಿ ಮಾಡ್ತೀವಿ. ಇತ್ತೀಚೆಗೆ ಏನಾಗಿದೆ, ವಿಂಡ್ ಮಾಡ್ತಾ ಇದೀವಿ, ಸೋಲಾರ್ ಮಾಡ್ತಾ ಇದೀವಿ, ಆಮೇಲೆ ಬೇರೆ ಬೇರೆ ವ್ಯವಸ್ಥೆಯಿಂದ ಆ, ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡ್ತಾ ಇದೀವಿ. ಹಾಗಾಗಿ it has become a smart energy ಅನ್ನೋದು ಪ್ರಶ್ನೆ, ಅದಕ್ಕೆ ಒಂದು ಆನ್ಸರ್ ಸಿಕ್ತು ಮೇಡಮ್. ಆಮೇಲೆ ನೀವು ಏನೇ ಟೆಕ್ನಾಲಜಿ ಚೇಂಜ್ ಮಾಡ್ಕೋಬೇಕಾದ್ರೂ ಅದಕ್ಕೆ ಸೇಫ್ ಆಗಿ ಯೂಸ್ ಮಾಡಬೇಕು ಅನ್ನೋದು ಒಂದು ನಮ್ದು ಧ್ಯೇಯ. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಅನ್ನೋದು ಇರೋದೇ ಒಂದು ಸೇಫ್ ಸೇಫ್ಟಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ. ಸೊ ಹಾಗಾಗಿ we have use that smart energy safe nation. Madam, ಈಗ ಇಂಧನ ಇಲಾಖೆಗೆ ಸರ್ಟನ್ ರೆಸ್ಟ್ರಿಕ್ಷನ್ಸ್ ಇದೆ ಮೇಡಮ್. ಈಗ ಏನಾಗಿದೆ, ಆ, ನಾವು ಎಲೆಕ್ಟ್ರಿಕಲ್ ಇನ್ಸ್ಟಾಲೇಷನ್ಸ್ ಇನ್ಸ್ಪೆಕ್ಷನ್ ಮಾಡೋದಕ್ಕೆ six fifty volts and above ಮಾತ್ರ ಮಾಡ್ತಾ ಇದ್ದೀವಿ ಮೇಡಮ್. ಸೊ ಈಗ eleven K V, six fifty volts and above ಅಂದ್ರೆ ಲೆವೆನ್ ಕೆ ವಿನೇ. ಸೊ ಲೆವೆನ್ ಕೆ ವಿಯಲ್ಲಿ ನಾವು ಏನೇನು ಇನ್ಸ್ಟಾಲೇಷನ್ಸ್ ಇನ್ಸ್ಪೆಕ್ಷನ್ ಮಾಡ್ತಾ ಇದೀವಿ, ಅದರಲ್ಲಿ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ almost less than ten percent ಇದೆ ಮೇಡಮ್. ಸೊ ಬಿಲೋ that ಏನೇನಿದೆ ಅವೆಲ್ಲ ನಾವು ಇನ್ಸ್ಪೆಕ್ಷನ್ ಮಾಡೋದಕ್ಕೆ ನಮ್ಮಲ್ಲಿ ಸ್ಟಾಫ್ ಸಫಿಶಿಯಂಟ್ ಆಗಿಲ್ಲ. ಈಗ ಇದುವರೆಗೂ we were only twenty to thirty people ಅಷ್ಟೇ ಇದ್ದಿದ್ದು. ಇತ್ತೀಚಿನ ಮಟ್ಟಕ್ಕೆ ನಮ್ಮ ಆ, ರಾಜ್ಯ ಸರ್ಕಾರದ ಸಿ ಎಂಗಳಾಗ್ಲಿ ಮಿನಿಸ್ಟರ್ಗಳಾಗ್ಲಿ ಒಂದು ನೂರ ಐವತ್ತು ರೇಂಜ್ಗೆ ತಂದು ನಿಲ್ಲಿಸಿದ್ದಾರೆ ಮೇಡಮ್. ಸೊ ಹಾಗಾಗಿ ಎಲ್ಲಾ ಇನ್ಸ್ಟಾಲೇಷನ್ಸ್ ಕವರ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸ್ವಲ್ಪ you can say that number of accident ಜಾಸ್ತಿ ಆಗ್ತದೆ.
ಸರ್, ಒಂದು ಮೇನ್ ಪ್ರಶ್ನೆ.
ರಾಜ್ಯ ಇಂಧನ ಇಲಾಖೆಯ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸಬಹುದಾಗಿದೆ. ಈ ಕುರಿತಂತೆ ಗಣ್ಯರು ಕೂಡ ಮಾತನಾಡಿದರು. ಇನ್ನು ಒರಾಯನ್ ಮಾಲ್ ಆವರಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಒರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿ ವಿದ್ಯುತ್ ಸುರಕ್ಷತಾ ಸಪ್ತಾಹ ಅಂಗವಾಗಿ ಜಾಥಾ ಆಯೋಜನೆ ಕೂಡ ಮಾಡಲಾಗಿದೆ. ಇನ್ನು ಈ ಒಂದು ಜಾಥಾ ಅಂದ್ರೆ ಕಾಲ್ನಡಿಗೆಯ ಜಾಥಾ ಇದಾಗಿದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗಲಿದೆ. ಕಾರ್ಯಕ್ರಮದ ಅಂಗವಾಗಿ ಒರಾಯನ್ ಮಾಲ್ನಿಂದ ರಾಜಾಜಿನಗರದ ಬೆಸ್ಕಾಂ ಕಚೇರಿಯವರೆಗೂ ಕೂಡ ಕಾಲ್ನಡಿಗೆಯ ಜಾಥಾ ನಡೆಯಲಿದೆ. ಈ ಒಂದು ಕಾಲ್ನಡಿಗೆಯ ಜಾಥಾದಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಲಿದ್ದಾರೆ. ಮತ್ತಷ್ಟು updates after a short break. Prashanth Neel ಜೊತೆ ಕೈ ಜೋಡಿಸಿದ ಅಲ್ಲು ಅರ್ಜುನ್. ರಾವಣಂ ರಗಡ್ ಬನ್ನಿ ನೀಲ್ ಜೋಡಿ ಮಾಡುತ್ತಾ ಕಮಾಲ್. ಖಡಕ್ ಟೈಟಲ್, ಖಡಕ್ ಹೀರೋ, ಖಡಕ್ ಡೈರೆಕ್ಟರ್, ಖಡಕ್ ಸಿನಿಮಾ. ಈ ಸಿನಿಮಾಗಾಗಿ ಅಭಿಮಾನಿಗಳು ವೇಟಿಂಗ್. ಯಾವಾಗ ಶೂಟಿಂಗ್? ರಾ ರಾವಣಂ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ ಹತ್ತು ಇಪ್ಪತ್ತೇಳಕ್ಕೆ. Welcome back. ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಕಿಚ್ಚನ್ನ ಹೊರಗಾಕ್ತಾ ಇದ್ದಾರೆ ಅಸಮಾಧಾನಿತ ಶಾಸಕರು. ಇನ್ನು ರೆಬೆಲ್ ಶಾಸಕರ ಸಿಟ್ಟಿನ ಶಮನಕ್ಕೆ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಜೋರಾದ ಅಸಮಾಧಾನದ ಕಿಚ್ಚು, ರೆಬೆಲ್ ಶಾಸಕರ ಸಿಟ್ಟು ಶಮನಕ್ಕೆ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಇನ್ನ ಡ್ಯಾಮೇಜ್ ಕಂಟ್ರೋಲ್ಗೆ ಕೈ ವರಿಷ್ಠರು ಮುಂದಾಗಿದ್ದಾರೆ. ಮುಂದಿನ ವಾರ ರಾಜ್ಯಕ್ಕೆ ಆಗಮಿಸಲಿದ್ದಾರೆ ಕಾಂಗ್ರೆಸ್ನ ಉಸ್ತುವಾರಿ, ರಾಜ್ಯ ಉಸ್ತುವಾರಿ ಸಚಿವರು. ಕೈ ನಾಯಕರ ಜೊತೆ ಸಭೆಯನ್ನ ಕೂಡ ನಡೆಸಲಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು.
ಈಗಾಗಲೇ ರೆಬೆಲ್ ಶಾಸಕರ ಜೊತೆ ಸಿದ್ದರಾಮಯ್ಯ ಚರ್ಚೆಯನ್ನ ಕೂಡ ನಡೆಸುತ್ತಿದ್ದಾರೆ. ಹೈಕಮಾಂಡ್ ಸೂಚನೆಯ ಮೇರೆಗೆ ಶಾಸಕರ ಜೊತೆ ಸಿಎಂ ಚರ್ಚೆಯನ್ನ ಕೂಡ ನಡೆಸಿರುವಂತದ್ದು. ಎಸ್, ಈಗಾಗಲೇ ನೋಡಿ, ಬಿ ಆರ್ ಪಾಟೀಲ್ ಆಗಿರಬಹುದು, ರಾಜು ಕಾಗೆ ಅವರಾಗಿರಬಹುದು, ಸಾಕಷ್ಟು ಒಂದು ಆರೋಪಗಳನ್ನ ಮಾಡಿರುವಂತದ್ದು. ಆರೋಪದ ಜೊತೆ ಜೊತೆಗೆ ತಮ್ಮ ಅಸಮಾಧಾನವನ್ನ ಕೂಡ ಹೊರಗಾಕ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಕಾಂಗ್ರೆಸ್ ಪಕ್ಷದ ಒಂದು ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ. ಇದನ್ನ ಹೇಗಾದ್ರೂ ಮಾಡಿ ಕಂಟ್ರೋಲ್ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಹೈಕಮಾಂಡ್ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೂ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಹೇಗಾದ್ರೂ ಮಾಡಿ ಈಗ ಅಸಮಾಧಾನದ ಕಿಚ್ಚನ್ನ ಹೊತ್ತಿಸ್ತಾ ಇರೋರ ಬಾಯಿ ಮುಚ್ಚಿಸಿ ಎನ್ನುವಂತಹ ಸೂಚನೆಯನ್ನ ನೀಡಿದ್ದಾರೆ. ಇನ್ನ ಅದರಂತೆ ಇವಾಗ ಹೈಕಮಾಂಡ್ ಹೈಕಮಾಂಡ್ ನಾಯಕರು ಹಾಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸಚಿವರಾದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಇನ್ನ ಹೈಕಮಾಂಡ್ ಕಂಟ್ರೋಲ್ ಅನ್ನ ಮಾಡ್ಲಿ ಮಾಡೋಕ್ಕೂ ಕೂಡ ಮುಂದಾಗಿರುವಂತದ್ದು. ಆರ್ಥಿಕ ಇಲಾಖೆ ಹಾಗೂ ರಾಜ್ಯ ಸಚಿವ ಸಂಪುಟ ಇನ್ನ ಅನುಮೋದನೆಯನ್ನೇ ಪಡೆಯದೆ ಅನುದಾನ ಬಿಡುಗಡೆಯಾಗಿರುವಂತಹ ಕುರಿತಂತೆ ಇದೀಗ ಅಲ್ಪಸಂಖ್ಯಾತರ ಅನುದಾನ ದುರ್ಬಳಕೆ ಪ್ರಕರಣ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅಲ್ಪಸಂಖ್ಯಾತರ ಅನುದಾನ ದುರ್ಬಳಕೆಯಾಗ್ತಾ ಇದೆ. ಇನ್ನ ದುರ್ಬಳಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆ ಮತ್ತು ರಾಜ್ಯ ಸಚಿವ ಸಂಪುಟ ಅನುಮೋದನೆಯನ್ನೇ ಪಡೆಯದೆ ಅನುದಾನವನ್ನ ಬಿಡುಗಡೆ ಮಾಡಿರೋದು. ಎಷ್ಟು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಮುನ್ನೂರ ತೊಂಬತ್ತೆಂಟು ಕೋಟಿ ಮೊತ್ತದ ಕಾಮಗಾರಿಗೆ ಅನುಮೋದನೆಯನ್ನ ಮಾಡಲಾಗಿದೆ. ಇನ್ನ ಮುನ್ನೂರ ತೊಂಬತ್ತೆಂಟು ಕೋಟಿ ಬಗ್ಗೆ ಆರ್ಥಿಕ ಇಲಾಖೆ ಸ್ಪಷ್ಟನೆಯನ್ನ ಕೂಡ ಕೇಳಿದೆ. ಆರ್ಥಿಕ ಇಲಾಖೆಯಿಂದ ಆಡಳಿತ ಇಲಾಖೆಗೆ ಪತ್ರವನ್ನ ಕೂಡ ಬರೆಯಲಾಗಿರುವಂತದ್ದು. ಒಟ್ಟಾರೆಯಾಗಿ ಈಗ ಮತ್ತೊಂದು ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ದುರ್ಬಳಕೆಯ ಪ್ರಕರಣ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನು ಆರ್ಥಿಕ ಇಲಾಖೆ ಆರ್ಥಿಕ ಇಲಾಖೆಗೆ ಆಡಳಿತ ಇಲಾಖೆ ಪತ್ರವನ್ನ ಕೂಡ ಬರೆದಿರುವಂತದ್ದು. ನೋಡಿ, ಆರ್ಥಿಕ ಇಲಾಖೆಯಿಂದ ಆಡಳಿತ ಇಲಾಖೆಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಅನುಮೋದನೆಯನ್ನ ಪಡೆಯದೆ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ ಎನ್ನುವ ಕುರಿತು ಆರೋಪ ಕೇಳಿ ಬಂದಿರುವಂತದ್ದು. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನ ಜಮೀರ್ಗೆ ಸ್ಲಮ್ ಡೆವಲಪ್ಮೆಂಟ್ ಕರ್ಮಕಾಂಡದ ಒಂದು ಉರುಳು ತಗ್ಲಾಕೊಂಡಿದೆ. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಮಗಾರಿಗೆ ಅನುಮೋದನೆಯನ್ನ ನೀಡಿದ್ದೀರಿ, ಆದ್ರೆ ಶೇಕಡ ಐವತ್ತರಷ್ಟು ಅನುದಾನ ಬಿಡುಗಡೆಯ ಬಗ್ಗೆ ಮಾಹಿತಿಯನ್ನ ಕೊಡಿ. ಇನ್ನ ಸದರಿ ಕಾಮಗಾರಿಗೆ ರಿಲೀಸ್ ಆಗಿರುವಂತಹ ಅನುದಾನ ಎಲ್ಲಿ ಹೋಯ್ತು, ಏನಾಯ್ತು, ಈವರೆಗೂ ಎಷ್ಟು ಅನುದಾನವನ್ನ ಬಳಕೆ ಮಾಡಿದ್ದೀರಾ, ವಿವಿಧ ಕಾಮಗಾರಿಗಳಿಗೆ ಕೊಟ್ಟಂತಹ ಅನುದಾನ ಎಷ್ಟು, ಯಾವ್ಯಾವ ಕಾಮಗಾರಿಗಳಿಗೆ ಎಷ್ಟೆಷ್ಟು ಹಣವನ್ನ ಕೊಟ್ಟಿದ್ದೀರಾ, ಆರ್ಥಿಕ ಇಲಾಖೆ ಅವಧಿ ಮುಗಿದಿರೋದ್ರಿಂದ ಯಾವ ರೀತಿ ವೆಚ್ಚವನ್ನ ನೀವು ಭರಿಸ್ತಾ ಇದ್ದೀರಿ. ಇನ್ನ ಆರ್ಥಿಕ ಇಲಾಖೆಯ ಆಡಳಿತ ಇಲಾಖೆಗೆ ವರದಿಯನ್ನ ಕೇಳಿದೆ ಆರ್ಥಿಕ ಇಲಾಖೆ. ನೋಡಿ, ಆರ್ಥಿಕ ಇಲಾಖೆ ಕಾರ್ಯದರ್ಶಿ ರವಿಶಂಕರ್ ಅವರು ಪತ್ರವನ್ನ ಕೂಡ ಬರೆದಿದ್ದಾರೆ. ಇನ್ನ ಈ ಕುರಿತಂತೆ ಜಮೀರ್ ಅಹಮದ್ ಅವರು ಕೂಡ ಇಲ್ಲಿ ಪತ್ರವನ್ನ ಹಾಗೆ ಪತ್ರದಲ್ಲಿ ಉತ್ತರವನ್ನ ಕೂಡ ನೀಡಬೇಕಾಗಿದೆ. ಇನ್ನು ಅನುದಾನ ದುರ್ಬಳಕೆಯಾಗಿದೆ, ಹೀಗಾಗಿ ಸಚಿವ ಜಮೀರ್ಗೆ ಒಂದು ಕಷ್ಟ ಕೂಡ ಸಂಕಷ್ಟ ಕೂಡ ಎದುರಾಗಿರುವಂತದ್ದು. ಅಂದ್ರೆ ಮುನ್ನೂರ ತೊಂಬತ್ತೆಂಟು ಕೋಟಿ ಮೊತ್ತದ ಕಾಮಗಾರಿಗೆ ಅನುಮೋದನೆಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಅನುದಾನ ಬಿಡುಗಡೆಯಾಗಿದೆ. ಆ ಅನುದಾನ ಎಲ್ಲಿ ಹೋಯಿತು, ಯಾವುದಕ್ಕೆ ಎಷ್ಟೆಷ್ಟು ಬಳಕೆ ಮಾಡ್ಕೊಂಡಿದ್ದಾರೆ, ಇದರ ಸಂಪೂರ್ಣವಾದಂತಹ ವಿವರವನ್ನ ಆರ್ಥಿಕ ಇಲಾಖೆಗೆ ಕೊಡಬೇಕಾಗಿದೆ. ಇನ್ನು ಸಚಿವ ಜಮೀರ್ ಅಹಮದ್ ವಿರುದ್ಧ ಹೋರಾಟಕ್ಕೆ ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದೆ ದಳಪತಿಗಳ ಒಂದು ಗ್ಯಾಂಗ್ ಅಂತಾನೆ ಹೇಳ್ಬೋದು. ನೋಡಿ, ಸಚಿವ ಜಮೀರ್ ಅಹಮದ್ ವಿರುದ್ಧ ಹೋರಾಟಕ್ಕೆ ಮುಂದಾಗಿದೆ ದಳಪತಿಗಳ ಪಡೆ. ರಾಜ್ಯಾದ್ಯಂತ ಹೋರಾಟವನ್ನ ಮಾಡೋಕೆ ದಳಪತಿಗಳು ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಹೋರಾಟಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಕರೆಯನ್ನ ಕೂಡ ನೀಡಿದ್ದಾರೆ. ವಸತಿ ಮತ್ತು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿರಬಹುದು, ಇದೆಲ್ಲವೂ ಕೂಡ ನಡೆದಿದೆ. ಸ್ವಪಕ್ಷೀಯ ಶಾಸಕರ ಹೇಳಿಕೆಗಳೇ ವಿಪಕ್ಷಗಳಿಗೆ ಒಂದು ಅಸ್ತ್ರವಾಗಿ ಮಾರ್ಪಟ್ಟಿರುವಂತದ್ದು. ಹೀಗಾಗಿ ರಾಜ್ಯಾದ್ಯಂತ ಹೋರಾಟವನ್ನ ನಡೆಸೋಕೆ ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಜೆಡಿಎಸ್ ಪಡೆ ಅಂತಾನೆ ಹೇಳ್ಬೋದು. ಇನ್ನ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಒಂದು ಅಸ್ತ್ರವನ್ನ ಇಟ್ಕೊಂಡು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟಕ್ಕೆ ಕರೆಯನ್ನ ಕೂಡ ನೀಡಿರುವಂತದ್ದು. ಅಕ್ರಮ ಆಗ್ತಾ ಇದೆ, ಆ ಅಕ್ರಮವನ್ನ ವಿರೋಧಿಸಬೇಕಾಗಿದೆ. ಹೀಗಾಗಿ ವಿಪಕ್ಷಗಳು ಕೂಡ ಸಿಡಿದೇಳ್ಬೇಕಾಗಿದೆ. ಇನ್ನ ಬಿಜೆಪಿಯ ಜೊತೆ ಈಗ ಜೆಡಿಎಸ್ ಹಲವಾರು ಹೋರಾಟಗಳನ್ನ ಮಾಡಿರುವಂತದ್ದು. ಆದ್ರೆ ಇಲ್ಲಿ ಜೆಡಿಎಸ್ ಸ್ವತಃ ಹೋರಾಟವನ್ನ ಮಾಡೋಕೆ ಸಿದ್ಧ ಆಗ್ತಾ ಇರುವಂತದ್ದು. ಇನ್ನ ಈ ಮೂಲಕ ಕರೆಯನ್ನ ಕೂಡ ನೀಡ್ತಾ ಇದೆ. ರಾಜ್ಯಾದ್ಯಂತ ಹೋರಾಟ ಮಾಡೇ ಮಾಡ್ತೀವಿ ಈ ಒಂದು ಅಕ್ರಮದ ವಿರುದ್ಧ. ವಸತಿ ಇಲಾಖೆಯಲ್ಲಿ ಏನೆಲ್ಲ ಅಕ್ರಮಗಳು ನಡೆದಿದೆ, ಆ ಅಕ್ರಮಗಳ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಇಲ್ಲಿ ಸಚಿವ ಜಮೀರ್ ಅಹಮದ್ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟಕ್ಕೆ ದಳಪತಿಗಳು ಪ್ಲಾನ್ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ವಸತಿ ಇಲಾಖೆ ಮತ್ತು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಅಕ್ರಮ ಆರೋಪ ಕೇಳಿ ಬಂದಿದೆ. ಈ ಆರೋಪ ಪ್ರತ್ಯಾರೋಪ ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಗಳಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನ ಸ್ವಪಕ್ಷೀಯ ಶಾಸಕರ ಹೇಳಿಕೆಗಳೇ ಇದೀಗ ವಿಪಕ್ಷಗಳಿಗೆ ಒಂದು ಅಸ್ತ್ರವಾಗಿ, ಬ್ರಹ್ಮಾಸ್ತ್ರವಾಗಿ ಸಿಕ್ಕಿರುವಂತದ್ದು. ಇನ್ನ ಸ್ವಪಕ್ಷೀಯ ಶಾಸಕರು ಯಾರು ಅಂತಂದ್ರೆ ಬಿ ಆರ್ ಪಾಟೀಲ್ ಹಾಗೆ ರಾಜು ಕಾಗೆ ಅವರು ಕೂಡ ಹೇಳಿರುವಂತದ್ದು. ಅಂದ್ರೆ ಅನುದಾನ ಬಿಡುಗಡೆಯಾಗಿಲ್ಲ ಎನ್ನುವಂತಹ ಮಾತುಗಳನ್ನ ಆಡಿದ್ರು. ಇದೇ ಮಾತುಗಳು, ಇದೇ ಹೇಳಿಕೆಗಳು, ಇದೇ ಆರೋಪಗಳು ಇದೀಗ ಜೆಡಿಎಸ್ ಆಗಿರಬಹುದು ಅಥವಾ ವಿಪಕ್ಷವಾದಂತಹ ಬಿಜೆಪಿ ಆಗಿರಬಹುದು, ಈ ಎರಡೂ ಪಕ್ಷಕ್ಕೂ ಕೂಡ ಒಂದು ದಾಳೆ ಒಂದು ದಾಳ ಆಗಿರುವಂತದ್ದು.
ದೇಶಾದ್ಯಂತ ವರುಣನ ಆರ್ಭಟ ಮುಂದುವರೆದಿದೆ. ಇನ್ನು ನದಿಗೆ ಬಿದ್ದಂತಹ ಬಸ್ನಲ್ಲಿ ಓರ್ವ ಸಾವನ್ನಪ್ಪಿದಂತಹ ಪ್ರಕರಣ ಉತ್ತರಾಖಂಡದ ರುದ್ರಪ್ರಯಾಗ್ ಬಳಿ ನಡೆದಿದೆ. ನದಿಗೆ ಬಿದ್ದ ಬಸ್, ಓರ್ವ ಸಾವು, ಹಲವರು ನಾಪತ್ತೆ. ಉತ್ತರಾಖಂಡದ ರುದ್ರಪ್ರಯಾಗ್ ಬಳಿ ನಡೆದಂತಹ ಘಟನೆ ಇದಾಗಿದೆ. ಅಲಕನಂದ ನದಿಗೆ ಬಸ್ ಉರುಳಿ ಬಿದ್ದಿದೆ. ಇನ್ನು ಓರ್ವ ಸಾವನ್ನಪ್ಪಿದ್ದಾರೆ. ಬಸ್ನಲ್ಲಿದ್ದಂತಹ ಹನ್ನೊಂದು ಪ್ರಯಾಣಿಕರು ನಾಪತ್ತೆಯಾಗಿದ್ದಾರೆ. ಈಗ ಏಳು ಜನರ ರಕ್ಷಣೆ ಕೂಡ ಆಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ನದಿಗೆ ಬಿದ್ದಿದೆ. ಇನ್ನು ಎಸ್ಡಿಆರ್ಎಫ್ ಹಾಗೆ ಎನ್ಡಿಆರ್ಎಫ್ ತಂಡಗಳು ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ ನದಿಗೆ ಉರುಳಿ ಬಿದ್ದಿದೆ ಬಸ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಎಸ್ಡಿಆರ್ಎಫ್ ತಂಡಗಳು ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು. ಉತ್ತರಾಖಂಡದ ರುದ್ರಪ್ರಯಾಗ್ನ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಇದೇ ಒಂದು ನದಿಗೆ ಬಸ್ ಬಿದ್ದಿರುವಂಥದ್ದು. ಇನ್ನು ಓರ್ವ ಸಾವನ್ನಪ್ಪಿದ್ದಾನೆ, ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಏಳು ಜನರ ರಕ್ಷಣೆಯಾಗಿದೆ. ಒಟ್ಟು ಬಸ್ನಲ್ಲಿ ಹನ್ನೊಂದು ಜನ ಪ್ರಯಾಣಿಕರಿದ್ದರು. ಉಳಿದಂತಹ ಜನರಿಗಾಗಿ ಶೋಧ ಕಾರ್ಯವನ್ನು ಕೂಡ ಮುಂದುವರಿಸ್ತಾ ಇರುವಂಥದ್ದು. ಎಸ್ಡಿಆರ್ಎಫ್ ಹಾಗೆ ಎನ್ಡಿಆರ್ಎಫ್ ಅಲ್ಲಿನ ಪೊಲೀಸರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಉತ್ತರಾಖಂಡದ ರುದ್ರಪ್ರಯಾಗ್. ಇನ್ನು ದೇಶಾದ್ಯಂತ ಭಾರಿ ಮಳೆಯಾಗ್ತಾ ಇದೆ. ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಆಗ್ತಾ ಇರುವಂಥದ್ದು. ಹಿಮಾಚಲ ಪ್ರದೇಶದಲ್ಲಿ ಭಾರಿ ಮೇಘಸ್ಫೋಟ ಆಗಿದೆ. ಈ ಮೇಘಸ್ಫೋಟಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಹಿಮಾಚಲ ಪ್ರದೇಶದ ಸೈಂಜ್ ಕಣಿವೆಯಲ್ಲಿ ಮೇಘಸ್ಫೋಟವಾಗಿದೆ. ಭಾರಿ ಮೇಘಸ್ಫೋಟಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಹಿಮಾಚಲ ಪ್ರದೇಶದ ಸೈಂಜ್ ಕಣಿವೆಯಲ್ಲಿ ಮೇಘಸ್ಫೋಟ ಆಗಿ ಪ್ರವಾಹದಿಂದ ಕಾಂಗ್ರಾ ಬಳಿ ಕಾರ್ಮಿಕರು ಕೊಚ್ಚಿ ಹೋಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೊಚ್ಚಿ ಹೋಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಹೈಡ್ರಾಲಿಕ್ ಪ್ರಾಜೆಕ್ಟ್ ಬಳಿ ಕಾರ್ಮಿಕರು ವಾಸವಾಗಿದ್ರು. ಅದೇ ಕಾರ್ಮಿಕರು ಇದೀಗ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಾರೆ ಅಂತ ಸ್ಥಳೀಯರು ಕೂಡ ಹೇಳಿದ್ದಾರೆ. ಇನ್ನ ಸ್ಥಳೀಯರು ಕೂಡ ಕೊಚ್ಚಿ ಹೋದಂತಹ ಘಟನೆ ನಡೆದಿರುವಂತದ್ದು. ಕುಲ್ಲು ಧರ್ಮಶಾಲದಲ್ಲಿ ಎರಡು ಸಾವಿರ ಪ್ರವಾಸಿಗರು ಸಿಲುಕೊಂಡಿದ್ದಾರೆ. ಎಸ್, ಪ್ರವಾಹದ ಒಂದು ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇಡೀ ನಗರ ನಗರದ ಮಧ್ಯಭಾಗದಲ್ಲಿರುವಂತಹ ಒಂದು ದೃಶ್ಯಾವಳಿಗಳು, ಪ್ರವಾಹದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೀವು ಕೂಡ ಗಮನಿಸಬಹುದಾಗಿದೆ. ಈಗಾಗಲೇ ಅಲ್ಲಿನ ಸ್ಥಳೀಯರು ಎರಡು ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರು ಆ ಒಂದು ಸ್ಥಳದಲ್ಲಿ ಸಿಗಾಕೊಂಡಿರುವಂಥದ್ದು. ಇನ್ನು ಎನ್ ಡಿ ಆರ್ ಎಫ್ ತಂಡ ಸ್ಥಳಕ್ಕೆ ಧಾವಿಸಿದೆ. ಹಾಗೆ ಕೊಚ್ಚಿ ಹೋದಂತಹ ಕಾರ್ಮಿಕರ ಒಂದು ಪತ್ತೆಗೆ ಶೋಧ ಕಾರ್ಯವನ್ನ ಕೂಡ ಮುಂದುವರಿಸಲಾಗ್ತಾ ಇರುವಂಥದ್ದು. ಹೈಡ್ರಾಲಿಕ್ ಪ್ರಾಜೆಕ್ಟ್ ಅನ್ನ ನಡೆಸ್ತಾ ಇದ್ರು. ಆ ಒಂದು ಹೈಡ್ರಾಲಿಕ್ ಪ್ರಾಜೆಕ್ಟ್ ಬಳಿ ಕಾರ್ಮಿಕರು ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಅದೇ ಕಾರ್ಮಿಕರು ಇದೀಗ ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೊಚ್ಚಿ ಹೋಗಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು.
ಇನ್ನು ರಾಜ್ಯದಾದ್ಯಂತ ವರುಣನ ಆರ್ಭಟ ಜೋರಾಗಿದೆ. ವರುಣನ ಆರ್ಭಟಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ರಣಮಳೆಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಆರಿದ್ರಾ ಮಳೆಯ ಆರ್ಭಟಕ್ಕೆ ಅಲ್ಲೋಲ ಕಲ್ಲೋಲವೇ ಆಗಿದೆ. ಉಕ್ಕಿ ಹರಿತಾ ಇದೆ ನದಿಗಳು. ಇನ್ನ ಸೇತುವೆಗಳು ಸಂಪೂರ್ಣ ಮುಳುಗಡೆಯಾಗ್ತಾ ಇದೆ. ಸಂಪರ್ಕವನ್ನ ಕೂಡ ಕಡಿತಗೊಂಡಿದೆ. ಸಂಪರ್ಕ ಕೂಡ ಕಡಿತಗೊಂಡಿರುವಂತದ್ದು. ಕೊಡಗು, ಚಿಕ್ಕಮಗಳೂರು, ಹಾಸನ, ಉತ್ತರ ಕನ್ನಡ ಸೇರಿದಂತೆ ಬೆಳಗಾವಿ ಹಾಗೆ ಉತ್ತರ ಕರ್ನಾಟಕದಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇದೆ. ಇನ್ನು ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲೂ ಕೂಡ ಮಳೆಯೋ ಮಳೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಕರಾವಳಿ ಭಾಗದ ಜಿಲ್ಲೆಗಳಾಗಿರಬಹುದು, ಹಾಗೆ ಪಶ್ಚಿಮ ಘಟ್ಟದ ಜಿಲ್ಲೆಗಳಾಗಿರಬಹುದು. ಈ ಪಶ್ಚಿಮ ಘಟ್ಟದ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗ್ತಾ ಇರುವಂಥದ್ದು. ಇನ್ನು ಮಳೆರಾಯನ ಆರ್ಭಟಕ್ಕೆ, ಮಳೆರಾಯನ ಅಬ್ಬರಕ್ಕೆ ಸಂಪೂರ್ಣವಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಹಲವಾರು ಆಸ್ತಿಪಾಸ್ತಿ ನಷ್ಟ ಆಗ್ತಾ ಇದೆ. ಅದರ ಜೊತೆಗೆ ಬೆಳೆ ಹಾನಿ ಕೂಡ ಆಗ್ತಾ ಇರುವಂಥದ್ದು, ಪ್ರಾಣಹಾನಿ ಕೂಡ ಆಗ್ತಾ ಇರುವಂಥದ್ದು. ಈ ಹಿಂದೆಯೂ ಕೂಡ ಮುಂಗಾರು ಮಳೆ ಏನೆಲ್ಲ ಅಬ್ಬರ ಅಬ್ಬರಿಸಿ ಆ ಒಂದು ಅಲ್ಲೋಲ ಕಲ್ಲೋಲವನ್ನ ಮಾಡಿತ್ತು. ಇದರಿಂದ ಎಷ್ಟೊಂದು ಜನರ ಮುಗ್ಧ ಜನರ ಒಂದು ಜೀವ ಹೋಗಿತ್ತು ಅನ್ನೋದನ್ನ ನೀವು ಕೂಡ ಗಮನಿಸಿದ್ರಿ. ಇದೀಗ ಮತ್ತೆ ಅಂತಹದ್ದೇ ಒಂದು ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ಭಾರಿ ಮಳೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ಆರು ಜಿಲ್ಲೆಗಳಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಇನ್ನು ಚಿಕ್ಕಮಗಳೂರಿನಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ಅಪಾಯದ ಮಟ್ಟ ಮೀರಿ ಬೈದುವಳ್ಳಿ ಹಳ್ಳ ಹರಿತಾ ಇದೆ. ಮೂಡಿಗೆರೆ ತಾಲೂಕಿನಲ್ಲಿ ಬೈದುವಳ್ಳಿ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿರುವಂಥದ್ದು. ಬಾಳೆಗದ್ದೆ, ಗುತ್ತಿ, ದೇವರ ಮನೆ ಗ್ರಾಮಕ್ಕೆ ಸಂಪೂರ್ಣವಾಗಿ ಸಂಪರ್ಕ ಕಡಿತವಾಗಿದೆ. ಚಿಕ್ಕಮಗಳೂರಿನಲ್ಲಿ ವರುಣನ ಆರ್ಭಟ ಮುಂದುವರೆದಿದ್ದು ಅಪಾಯದ ಮಟ್ಟ ಮೀರಿ ಬೈದುವಳ್ಳಿ ಹಳ್ಳ ಹರಿತಾ ಇರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇದು ಬೈದುವಳ್ಳಿ ಹಳ್ಳ, ಅಂದ್ರೆ ಮೂಡಿಗೆರೆ ತಾಲೂಕಿನಲ್ಲಿರುವಂತಹ ಬೈದುವಳ್ಳಿ ಹಳ್ಳ.
ಫಾಸ್ಟಾಗಿ ಬಂದ್ರೆ ಬರ್ಬೋದಾಯ್ತು ಕಾರು.
ಇನ್ನ ಸೇತುವೆ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಬಾಳೆಗದ್ದೆ ಹಾಗೆ ಗುತ್ತಿ, ದೇವರ ಮನೆ ಈ ಮೂರೂ ಗ್ರಾಮಗಳ ಒಂದು ಸಂಪರ್ಕ ಕಡಿತವಾಗಿದೆ.
ಫಾಸ್ಟಾಗಿ ಬಂದ್ರೆ ಬರ್ಬೋದಾಯ್ತು ಕಾರು.
ಅಂದ್ರೆ ಹೋಗೋಕ್ ಆಗ್ತಾ ಇಲ್ಲ, ಯಾಕಂದ್ರೆ ಸಂಪೂರ್ಣವಾಗಿ ಹಳ್ಳ ತುಂಬಿ ಹರಿತಾ ಇರುವಂಥದ್ದು.
ಫಾಸ್ಟಾಗಿ ಬರ್ಬೇಕು. ನಾನು ಗಾಡಿ ತಗೊಂಡು ಹೋಗೋಣ ಅಂತ ಹೊರಟೆ.
ಇನ್ನ ಸೇತುವೆ ಮೇಲೂ ಕೂಡ ನೀರು ಹರಿತಾ ಇದೆ, ಹೀಗಾಗಿ ಸಂಪರ್ಕ ಕಡಿತವಾಗಿದೆ. ಇನ್ನ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಬೇಕಾಗಿದೆ. ಅಲ್ಲಿನ ಜಿಲ್ಲಾ ಜಿಲ್ಲಾಡಳಿತ, ತಾಲೂಕು ಆಡಳಿತ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಾಗಿರುವಂಥದ್ದು. ಒಟ್ಟಾರೆಯಾಗಿ ಇಡೀ ರಾಜ್ಯಾದ್ಯಂತ ಮಳೆರಾಯನ ಆರ್ಭಟ ಜೋರಾಗಿದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಬೇಕಾಗಿದೆ. ಹೊಲ ಗದ್ದೆಗಳೆಲ್ಲವೂ ಕೂಡ ನೀರಿನಲ್ಲಿ ಮುಳುಗಡೆ ಆಗ್ತಾ ಇರುವಂಥದ್ದು.
ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಕಟ್ಟೆ ಬಹುತೇಕ ಭರ್ತಿಯಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಜಲಾಶಯ ಭರ್ತಿಗೆ ಕೇವಲ ನಾಲ್ಕೇ ನಾಲ್ಕು ಅಡಿ ಮಾತ್ರ ಬಾಕಿ ಇದೆ. ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ. ಇನ್ನು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಡ್ಯಾಂನಲ್ಲಿ ನೂರ ಇಪ್ಪತ್ತೊಂದು ಅಡಿ ಭರ್ತಿಯಾಗಿದೆ ಈಗಾಗಲೇ. ಇನ್ನ ನಾಲ್ಕೇ ನಾಲ್ಕು ಅಡಿ ಮಾತ್ರ ಬಾಕಿ ಇರುವಂಥದ್ದು. ಇಪ್ಪತ್ಮೂರು ಗೇಟ್ ಮೂಲಕ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಇನ್ನು ಡ್ಯಾಂ ಸುರಕ್ಷತೆಗಾಗಿ ಕಾವೇರಿ ನದಿಗೆ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇರುವಂಥದ್ದು. ನದಿ ಪಾತ್ರದಲ್ಲಿರುವಂತಹ ಪ್ರವಾಸಿ ತಾಣಗಳಿಗೆ ನಿರ್ಬಂಧವನ್ನ ಕೂಡ ಹೇರಲಾಗಿದೆ. ಹಾಗೆ ಅದರ ಜೊತೆಗೆ ಇನ್ನ ಬಲಮುರಿ ಮತ್ತು ಎಡಮುರಿ ಗೋಸಾಯಿ ಘಾಟ್ಗಳಿಗೂ ಕೂಡ ನಿರ್ಬಂಧವನ್ನ ಹೇರಲಾಗಿರುವಂಥದ್ದು. ಹಾಗೆ ನದಿ ಪಾತ್ರದಲ್ಲಿರುವಂತಹ ಜನರಿಗೆ, ಗ್ರಾಮಸ್ಥರಿಗೆ ಕೂಡ ಒಂದಷ್ಟು ಮುನ್ನೆಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂಥದ್ದು. ಎಸ್, ನೀವು ಕೂಡ ಗಮನಿಸಬಹುದಾಗಿದೆ. ಇಪ್ಪತ್ಮೂರು ಗೇಟ್ ಓಪನ್ ಮಾಡಿದ್ದಾರೆ. ಇಪ್ಪತ್ಮೂರು ಗೇಟ್ನಲ್ಲಿ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆಯಾಗ್ತಾ ಇದೆ. ನೀರಿನ ಫೋರ್ಸ್ ಯಾವ ರೀತಿ ಇದೆ ಅಂದ್ರೆ ಒಂದು ಪ್ರವಾಹದ ರೀತಿಯಲ್ಲಿ ಹೋಗ್ತಾ ಇರುವಂಥದ್ದು. ಆದ್ರೆ ನದಿ ಪಾತ್ರದಲ್ಲಿರುವಂತಹ ಗ್ರಾಮಗಳ ಗ್ರಾಮಸ್ಥರು ಹೈ ಅಲರ್ಟ್ ಆಗಿರ್ಬೇಕಾಗತ್ತೆ. ನೋಡಿ, ಕನ್ನಂಬಾಡಿ ಈಗಾಗಲೇ ಫುಲ್ ಆಗಿರುವಂಥದ್ದು, ಇನ್ನೇನ್ ನಾಲ್ಕೇ ನಾಲ್ಕು ಅಡಿ ಇರುವಂಥದ್ದು. ಹೀಗಾಗಿ ಆ ನಾಲ್ಕು ಅಡಿ ತುಂಬಿತು ಅಂತಂದ್ರೆ ಅಪಾಯ ಆಗಬಹುದು ಎನ್ನುವಂತಹ ನಿಟ್ಟಿನಲ್ಲಿ ಈಗ ಸುರಕ್ಷತೆ ಅಂದ್ರೆ ಡ್ಯಾಮ್ ಸುರಕ್ಷತೆಗಾಗಿ ಕಾವೇರಿ ನದಿಗೆ ನೀರನ್ನ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಒಂದು ರಮಣೀಯವಾದಂತಹ ದೃಶ್ಯ ಅಂತಾನೆ ಹೇಳ್ಬೋದು. ಇನ್ನು ಪ್ರವಾಸಿಗರು ಕೂಡ ಹೆಚ್ಚಿನದಾಗಿ ಬರ್ತಾ ಇರ್ತಾರೆ. ಹೀಗಾಗಿ ನಿರ್ಬಂಧವನ್ನ ಕೂಡ ಹೇರಲಾಗಿದೆ. ಅತಿಯಾದಂತಹ ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ. ಹೊರಹರಿವು ಜಾಸ್ತಿ ಆಗಿರೋದ್ರಿಂದ ಪ್ರವಾಸಿಗರನ್ನ ಬರಬೇಡಿ ಅಂತ ಕೂಡ ಮಾಹಿತಿಯನ್ನ ನೀಡ್ತಾ ಇರುವಂಥದ್ದು, ನಿರ್ಬಂಧವನ್ನ ಕೂಡ ಹೇರಲಾಗಿರುವಂಥದ್ದು. ಅದರ ಜೊತೆಗೆ ಎಡಮುರಿ ಮತ್ತು ಬಲಮುರಿ ಈ ಎರಡೂ ಪ್ರವಾಸಿ ತಾಣಗಳಿಗೂ ಕೂಡ ಈಗಾಗಲೇ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ನೋಡಿ, ಪ್ರವಾಸಿ ತಾಣಗಳು ಬರೀ ಕೆ ಆರ್ ಎಸ್, ಎಡಮುರಿ, ಬಲಮುರಿ ಇಷ್ಟೇ ಅಲ್ಲ, ಜೋಗ ಜಲಪಾತ ಆಗಿರ್ಬೋದು, ಅಂದ್ರೆ ನೀರಿನ ಹರಿವು ಎಲ್ಲೆಲ್ಲಿ ಜಾಸ್ತಿ ಆಗಿರುತ್ತೆ ಆ ನೀರು ಇರುವಂತಹ ಪ್ರವಾಸಿ ತಾಣಗಳನ್ನ ನಿರ್ಬಂಧ ಮಾಡಲಾಗಿರುವಂಥದ್ದು ಸದ್ಯಕ್ಕೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.